ಸರ್ ನ್ಯಾಷನಲ್ ಹೈವೇ ಇವರು ಲೇಬರ್ಸ್ ದುಡ್ಡು ತಗೊಂಡಲ್ಲಿ ಪಟಾಕಿ ಅಂಗಡಿಗಳು ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾರೆ. ಅವಾಗ ಏನ್ ಸರ್ ಇವ್ರ ಯಾವ ಸರ್ ಇವ್ರ ಹತ್ರ ಇವ್ರ ಹತ್ರ ನೈತಿಕತೆನೇ ಇಲ್ಲ ಸರ್. ಕೆಲಸ ಮಾಡಕ್ಕೆ ಇವ್ರ ನೈತಿಕತೆನೇ ಇಲ್ಲ. ಇಲ್ಲ ಮೇಡಮ್, ಹೌದು, ನೈತಿಕತೆ ಇಲ್ಲ. ಇಲ್ಲ, ನೈತಿಕತೆ ಇಲ್ಲ ಮೇಡಮ್. ಇಲ್ಲ, ಬನ್ನಿ ಮತ್ತೆ ಬನ್ನಿ. ಹೆಂಗೆ ಮತ್ತೆ ಯಾವ ಯಾವ ರೀತಿ ಕಟ್ ಮಾಡಿದ್ರು ಬನ್ನಿ ತೋರಿ, ಬನ್ನಿ ಮೇಡಮ್ ತೋರಿಸ್ತೀವಿ. ನೈತಿಕತೆ ಇಲ್ಲ ನಿಮ್ಗೆ. ನೀವು ಕೆಲಸ ಕರೆಕ್ಟ್ ಮಾಡ್ತಾ ಇಲ್ಲ. ನೈತಿಕತೆ ಇಲ್ಲ ನಿಮ್ಗೆ. ನೈತಿಕತೆ ಇಲ್ಲ. ನ್ಯಾಷನಲ್ ಹೈವೇ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೆಂಗೆ? ಮೇಡಮ್, ನಾನೇ ಲೇಬರ್ ಕೊಡಿ, ಲೇಬರ್ ಕೊಡಿ ಅಂತ ಕೇಳಿದ್ರು. ಲೇಬರ್ ಕೊಟ್ಟರು ಡಿಸಿಲ್ಟಿಂಗ್ ಮಾಡಿಲ್ಲ. ಒಂದ್ ಚನಕೆ ಮಣ್ಣೆತ್ಬಿಟ್ಟು ಹೋಗ್ಬಿಟ್ರೆ ನಾಲ್ಕು ಅಡಿ ಇರುವಂತ ಡ್ರೈನ್ ಅಲ್ಲಿ ಒಂದ್ ಚನಕೆ ಮಣ್ಣೆತ್ಬಿಟ್ಟು ಹೋದ್ರೆ ಸಾಕಾ? ಕರೆಕ್ಟಾ ಹೇಳಿ? ನೀವೇ ಬಂದಿದ್ದೀರಾ, ನಾನು ನಿಮ್ ಫೋಟೋನೇ ಹುಡುಕ್ತಾ ಇದ್ದೀನಿ, ನಿಮ್ಮನ್ನೇ ಕರ್ಕೊಂಡ್ ಬಂದಿದ್ದೆ. ನಾನು ಡೀಟೇಲ್ ಸಮೇತ ಕೊಡ್ತೀನಿ ಸರ್. ಒಂದು ನಾಲ್ಕು ಸಲ ಬಂದಿದ್ದಾರೆ. ನಾಲ್ಕು ಸಲದ್ದು ನನ್ನ ಹತ್ರ ವಿತ್ ವಿತ್ ಗೂಗಲ್ ಮ್ಯಾಪಿಂಗ್ ಸಮೇತ ಫೋಟೋ ಸಮೇತ ಇದೆ. ಇದುವರೆಗೂ ಒಂದು ಕೆಲಸ ಮಾಡಿಲ್ಲ, ಒಂದು ಒಂದು ಪರ್ಸೆಂಟ್ ಚೇಂಜ್ ಮಾಡಿಲ್ಲ ಸರ್. ಇವರು ತೊಂದರೆ ಆಗಿದೆ, ಅದಕ್ಕೆ ಸ್ಲಾಬ್ ಕೊಡಕ್ಕಾಗ್ಲಿಲ್ಲ ಇವ್ರ ಕೈಯಲ್ಲಿ. ಮತ್ತೆ ಇವ್ರು ಕೆಲಸ ಮಾಡಿದ್ರೆ ಬನ್ನಿ ಸರ್, ತೋರಿಸ್ತೀನಿ ಬನ್ನಿ. ಇಲ್ಲಿ ಇಲ್ಲಿ ಕಾಂಕ್ರೀಟ್, ಇಲ್ಲಿ ಒಂದ್ ನಿಮಿಷ ಅದನ್ನೇ ಹುಡುಕ್ತಾ ಇದ್ದೀನಿ ಸರ್. ಕಾಂಕ್ರೀಟ್ ಕಾಂಕ್ರೀಟ್ ಹಾಕಿದ್ದಾರೆ ಸರ್ ಇದ್ರ ಮೇಲೆ. ಅದು ಕರೆಕ್ಟ್ ಇದೆಯಾ ಮೇಡಮ್ ಪ್ರೊಸೀಜರ್? ನೀವು ಕಾಂಕ್ರೀಟ್ ಹಾಕೋದು ಕರೆಕ್ಟ್ ಇದೆಯಾ procedure? Barricade sir, national highway ಇವರು ಲೇಬರ್ಸ್ ದುಡ್ಡು ತಗೊಂಡಲ್ಲಿ ಪಟಾಕಿ ಅಂಗಡಿಗಳು ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾರೆ. ಅವಾಗ ಏನ್ ಸರ್ ಇವ್ರ ಯಾವ ಸರ್ ಇವ್ರ ಹತ್ರ ಇವ್ರ ಹತ್ರ ನೈತಿಕತೆನೇ ಇಲ್ಲ ಸರ್. ಕೆಲಸ ಮಾಡಕ್ಕೆ ಇವ್ರ ನೈತಿಕತೆನೇ ಇಲ್ಲ. ಇಲ್ಲ ಮೇಡಮ್, ಹೌದು, ನೈತಿಕತೆ ಇಲ್ಲ. ಇಲ್ಲ, ನೈತಿಕತೆ ಇಲ್ಲ ಮೇಡಮ್. ಇಲ್ಲ, ಬನ್ನಿ ಮತ್ತೆ ಬನ್ನಿ. ಹೆಂಗೆ ಮತ್ತೆ ಯಾವ ಯಾವ ರೀತಿ ಕಟ್ ಮಾಡಿದ್ರು ಬನ್ನಿ ತೋರಿ, ಬನ್ನಿ ಮೇಡಮ್ ತೋರಿಸ್ತೀವಿ. ನೈತಿಕತೆ ಇಲ್ಲ ನಿಮ್ಗೆ. ನೀವು ಕೆಲಸ ಕರೆಕ್ಟ್ ಮಾಡ್ತಾ ಇಲ್ಲ. ನೈತಿಕತೆ ಇಲ್ಲ ನಿಮ್ಗೆ. ನೈತಿಕತೆ ಇಲ್ಲ. ನ್ಯಾಷನಲ್ ಹೈವೇ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೆಂಗೆ?
ಮೊನ್ನೆ ಬಂದ್ಬಿಟ್ಟು ಲೇಡೀಸ್ ಶಾಪಿಂಗ್ ಹೋದಾಗಿಲ್ಲ, ಅವನ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಸರ್.
ವಿಜಲ್ ತಗೊಂಡ್ರೆ ನೀಟಾಗಿ ತಗೊಂಡ್ರೆ. ನಿಮ್ ನಿಮ್ಮನ್ನೇ ಕರ್ಕೊಂಡ್ ಬಂದಿದೀವಿ ಅವತ್ತು. ಏನ್ ಪಾಪ ಏನ್ ಮಾಡಿದ್ರ ಹೇಳಿ, ನೀವೇನ್ ಮಾಡಿದ್ರ ಹೇಳಿ ಮೇಡಮ್.
ಅವ್ನ ಸ್ಟೇಷನ್ಗೆ ಹೋಗಿದ್ದಾನೆ, ಅವ್ನ ಸ್ಟೇಷನ್ಗೆ ಹೋಗಿದ್ದಾನೆ.
ಇವಾಗ ಇದೆಲ್ಲ ನೀವು ಹೇಳಿದ್ ಡಿಸ್ಕಸ್ ಮಾಡಿದೀವಿ.
ಸರ್ ಹತ್ತು ಸಲ ಸರ್ ಅವ್ರು ಕಂಪ್ಲೇಂಟ್ ಮಾಡಿರೋದು, ಹತ್ತು ಸಲ ಕಂಪ್ಲೇಂಟ್ ಮಾಡಿದ್ರು ಮಾಡಲ್ಲ ಅಂದ್ರೆ ಏನಕ್ಕೆ ಇವ್ರು ಅಂತ ಇರುತ್ತಲ್ಲ.
ಅಲ್ಲ, ನಾನು ಅಲ್ಲಲ್ಲ ಈಗ ಇವ ಅಲ್ಲಲ್ಲ ಇವ್ ಅಲ್ಲ ಅಲ್ಲ ಇವ್ ಶೇರ್ ಮಾಡ್ತೀವಿ ನಿಮ್ಮ ನಂಬರ್.
ಫೋಟೋ ತೋರಿಸಿ. ನೀವು ಮೇ ಆದ್ಮೇಲೆ ಮಾಡಿದ್ರೆ ನೀವು ಫೋಟೋ ತೋರಿಸಿ ಸರ್. ನೀವು ಚನಕೆನಲ್ಲಿ ಮೇಲಗಡೆ ಹತ್ಬಿಟ್ಟು ಹೋಗೋದಲ್ಲ ಡಿಸಿಲ್ಟಿಂಗ್ ಅಂದ್ರೆ. ಡೆಪ್ತ್ ವರ್ಗೂ ಡಿಸಿಲ್ಟಿಂಗ್ ಮಾಡಿದ್ರೆ ಅದು ಡಿಸಿಲ್ಟಿಂಗ್.
ಇದು ಚೆಲ್ಕೆಲ್ ಆಗುತ್ತಾ?
ಎಲ್ಲಿ ಎಲ್ಲಿ ಯಾವುದು
ಇದು ಇದು ಚೆಲ್ಕೆಲ್ ಆಗುತ್ತಾ? ಇದೆಲ್ಲ ಮಿಷಿನ್ ಹಾಕಿ ತೆಗ್ದಿರೋದು ನಾವು.
ಏನ್ ಇದನ್ನ ಡಿಸಿಲ್ಟಿಂಗ್ ಮಾಡೋದ? ಇಲ್ಲಿರೋ ರಾಜಕಾಲುವೆ ನೀವು ಡಿಸಿಲ್ಟಿಂಗ್ ಮಾಡೋದಲ್ಲ, ಆ ಕಡೆ ತೋರಿಸಿರೋದು ನಾವು.
ಅಲ್ಲಿ ಹೇಳ್ತಾ ಇರೋ ಸರ್, ಫ್ಲೈಓವರ್ ಕೆಳಗಡೆ ನಾವು ತೋರಿಸಿದ್ದು.
ಆ ಕಡೆ ತೋರಿಸಿ, ಆ ಕಡೆ ಬನ್ನಿ, ಆ ಕಡೆ ಬನ್ನಿ, ಅದನ್ನ ಮಾಡಿ.
ಅದು ಮಾಡಿದೀವಿ, ಅದನ್ನು ಮಾಡಿದೀವಿ. ಮೇನ್ ರೋಡ್ ಮಾತ್ರ ಸರಿ, ಈ ಕಡೆ ಮೋರಿ ಮಾತ್ರ ಕ್ಲೀನ್ ಮಾಡಿದೀರಾ ಅಷ್ಟೇ.
ರಾಜಕಾಲುವೆ ಕ್ಲೀನ್ ಮಾಡಿ ಅಂದ್ರೆ ಕ್ಲೀನ್ ಮಾಡಕ್ ಆಗ್ಲಿಲ್ಲ, ಅದು ಫೋಟೋ ತೋರಿಸಿ ನೀವು.
ಅದು ಮಾ.